ರಾಮಾಯಣ ಕಾ ಡಾನ್ ರಾವಣ है, ದುರ್ಯೋಧನ ಕಾ ಡಾನ್ ದುರ್ಯೋಧನ है. ಈ ನಾಟಕ ಡಾನ್ ಈ ಮಯೂರವರ್ಮ है. ಲೇ ನರಸಿಂಹಗೌಡ, ಸುಖದ ಸಪ್ಪತ್ತಿನ ಮೇಲೆ ಸುಬೇದರನಾಗಿ ಮೆರ್ತಿದ್ದಾನಲ್ಲ ಆ ನರಸಿಂಹಗೌಡ. ಲೇ ನರಸಿಂಹಗೌಡ, ನಿನ್ನ ತಂಗಿಯ ಬಾಳಲ್ಲಿ ನಾನು ಪ್ರವೇಶಿಸಿ ಪ್ರೇಮದಾಟವಾಡ ಅವಳ ಅಂದದ ಮುಖಕ್ಕೆ ಸೀಸಿಯಾದ ಮುತ್ತ ನೀಡಿದರೆ ನನ್ನ ಹೆಸರು ಮಯೂರ ಮಯೂರ ಮಯೂರವರ್ಮನೇ ಅಲ್ಲ.
ಹೋ, ಯಾವುದೋ ಒಂದು ನಾರಿ ಪುಷ್ಪದ ಸುವಾಸನೆ ಬೀಳುತ್ತಾ ಇತ್ತ ಕಡೆ ಬರುತ್ತದೆ. ಬರಲೇ ಬರಲೇ.
ಅಣ್ಣ, ಯಾರನ್ನ ನೀವು? ಸ್ವಲ್ಪ ದಾರಿ ಬಿಡಿ, ನಾನು ಹೋಗ್ಬೇಕು.
ಅಣ್ಣ, ಏಯ್! ನಾನೇನು ನಿನ್ನ ಅಣ್ಣನಲ್ಲ. ನೀನು ಬರುವ ಗೆಜ್ಜನಾದವನ್ನು ಕೇಳಿ ನಿನ್ನನ್ನು ಪಡೆಯಬೇಕಂತ ಹಾರಿ ಬಂದ ರಣಹದ್ದು ನಾನು.
ಏಯ್ ಮಿಸ್ಟರ್, ಯಾರು ನೀನು? ನನ್ನ ಪಾಡಿಗೆ ನಾನು ದಾರಿ ಹಿಡಿದು ಹೋಗ್ತಾ ಇದ್ರೆ ಅಡ್ಡಗಟ್ಟೆ ನಿಲ್ಲಿಸಿ ಬಹಳ ಮಾತಾಡ್ತಾ ಇದೀಯಾ.
ಲೇಚನ, ನಾನು ನಿನ್ನ ಸೌಂದರ್ಯವನ್ನು ಸವಿಯಲು ಸಜ್ಜಾಗಿ ನಿಂತ ರಸಿಕ ವರ್ಮ, ಅದೇ ಬಟ್ ಈ ಮಯೂರ ವರ್ಮ. ನೋಡು, ಒಂದ್ ಮಾತು ಕೇಳು. ನಿನ್ನ ರೂಪ ಲಾವಣ್ಯಕ್ಕೆ ನಾನು ಬೆಂದು ಬೆರಗಾಗಿ ಹೋಗಿದ್ದೇನೆ. ನೀನಾಗೆ ನೀನೆ ಬಂದು ನನಗೆ ಮೈಸುಖವನ್ನು ಕೊಡುಬಾ.
ಲೋ ಪಾಪಿ, ನಿನ್ನಂತವನ ಆತ್ಮ ಸಂತೃಪ್ತಿಗೊಳಿಸೋದಕ್ಕೆ ನಾನೇನು ನೀನು ಇಟ್ಟುಕೊಂಡ ಸೂಳೆ ಅಲ್ಲ. ನಿಮ್ಮಂತ ಕಾಮ ತುಂಬಿದ ಕಳ್ಳನಾಯಕರನ್ನ ಮಟ್ಟ ಹಾಕುವ ಮಹಿಳೆ ನಾನು.
ಮಟ್ಟ ಹಾಕುವ ಮಹಿಳೆ. ಈ ಸಮಾಜದಲ್ಲಿ ಖಳನಾಯಕಂದೇ ಚಲಾಟ ಅಂತದ್ರಲ್ಲಿ ನನ್ನೇನ್ ಮಟ್ಟ ಹಾಕ್ತೀಯಾ? ಬಣ್ಣದ ಬೋರಂಗೆ.
ಏ ಮಿಸ್ಟರ್, ಒಂಟೆಯನ್ನು ದಾರಿಯಲ್ಲಿ ನಿಲ್ಲಿಸಿ ಬೋರಂಗಿ ಎಂದು ಉಚ್ಚರಿಸುವ ಈ ನಿನ್ನ ಮಾತು ನನ್ನ ಮದಗಜನಿಗೆ ಏನಾದ್ರೂ ಗೊತ್ತಾಗಿದೆ ಆದ್ರೆ ಖಂಡಿತವಾಗಿಯೂ ನಿನ್ನ ಜೀವ ಸಹಿತ ಉಳಿಸೋದಿಲ್ಲ.
ಜೀವ ಸಹಿತ.
ಏ, ಅವನ್ಯಾವಲೇ ನಿಮ್ಮನ್ನ ಮದಗಜ ನನ್ನ ಜೀವ ತೆಗಿ ಬಚ್ಚ ನನ್ ಮಗ.
ಏ ಪೊರ್ಕಿ, ಅವನು ಬಚ್ಚ ಅಲ್ಲ ಕಣು, ನಿನ್ನಂತ ಲುಚ್ಚಾಗಳನ್ನ ಮಟ್ಟ ಹಾಕುವ ಈ ಕಾಡಿನ ರಾಜ ನನ್ನ.
ಕಾಡಿನ ರಾಜ. ಲೇ, ನೀ ಒಬ್ಬರೇ ಬಂದು ನನ್ನ ಚಕ್ರ ಬೆಳಗ್ಗೆ ಸಿಲುಕಿದೀಯಾ? ತಾಕತ್ ಅನ್ನೋದಿದ್ರೆ ಬಂದು ಕಾಪಾಡಿಕೊಂಡು ಹೋದಂತೆ ಆ ನಿನ್ನ ಕಾಡಿನ ರಾಜನಿಗೆ.
ಏ ವರ್ಮ, ನನ್ನನ್ನು ಕಾಪಾಡಿಕೊಂಡು ಹೋಗಿ ನಿನ್ನಂತವನನ್ನು ಕೊಂದು ಹಾಕೋದಕ್ಕೆ ನನ್ನನ್ನ ಬರ್ತಾನೆ. ಈ ಅನನ್ಯ ನುಡಿದಿದ್ದೇ ನಿಜವಾಗತ್ತೆ.
ಅನನ್ಯ ಅನನ್ಯ ಅನನ್ಯ. ಲೇ ಅನನ್ಯ, ಅವನು ಇಲ್ಲಿಗೆ ಬರುವುದರೊಳಗಾಗಿ ನಿನ್ನ ವಸ್ತ್ರಾಭರಣವನ್ನು ಬಿಚ್ಚಿ ತೆರೆ ಮೆರೆದು ಕರೆದುಕೊಂಡು ಹೋಗಿ ನನ್ನ ಕಾಮದ ಕಿಚ್ಚನ್ನು ಆರಿಸಿಕೊಂಡೇ ಬಿಡ್ತೇನೆ. ಬಾರಲೇ ಬಾ.
ಏಯ್ ವರ್ಮ, ನಿಂತ್ಕೊಳ್ಳು. ನಾನು ಒಳ್ಳೆ ನಡತಿರುವ ನಿಯತ್ತಿನ ಹೆಣ್ಣು. ನನ್ನ ಮೇಲೆ ಕೈ ಹಾಕಿದೆ ಆದ್ರೆ ಸುಟ್ಟು ಹೋಗ್ತೀಯಾ, ನೆನಪಿಟ್ಕೋ.
ನಿಯತ್ತಿನ ಹೆಣ್ಣು ಅನನ್ಯ, ಹೇಳುತ್ತೇನೆ ಕೇಳು. ನಿನ್ನ ನಿಯತ್ತಿನ ನಿನ್ನ ನೇಮಾವಳಿಗಳನ್ನು. ಒಬ್ಬನನ್ನು ಪ್ರೀತಿಸಿ ಅವನಕ್ಕಿಂತ ಇನ್ನೊಬ್ಬ ಚಂದಿದ್ದಾರೆ, ಅವನನ್ನು ಪ್ರೀತಿಸಿ ಸುಖದ ಸಾಗರದಲ್ಲಿ ತೇಲಾಡುವ ಅನ್ನೋಷ್ಟಿಲ್ಲ ಈ ನಿನ್ನ ನಿಯತ್ತಿನ ಹೆಣ್ಣುಗಳಲ್ಲಿ. ಒಬ್ಬರಲ್ಲ ಇಬ್ಬರಲ್ಲ, 7-8 ಮಂದಿಯನ್ನು ಮೇಂಟೈನ್ ಮಾಡುವ ನಾಚಿಕೆ ಇಲ್ಲವೇ ಅನ್ನುವಷ್ಟಿಲ್ಲ ಈ ನಿನ್ನ ಪವಿತ್ರವಾದ ಸಮಾಜದಲ್ಲಿ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣವೆಂದು ಹೇಳು. ಅವನನ್ನು ಕಣ್ಣು ತಪ್ಪಿಸಿ ಮತ್ತೊಬ್ಬನೊಂದಿಗೆ ಬೆಡ್ರೂಮ್ನಲ್ಲಿ ಬಿದ್ದು ಬರೋ ಮೋಹದ ಈ ನಿನ್ನ ನಿಯತ್ತಿನ ಹೆಣ್ಣುಗಳಲ್ಲಿ.
ನಿಜ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು, ಮೊದಲು ಅದನ್ನು ನೆನಪಿಸ್ಕೋ.
ಲೇ ಸೊಕ್ಕಿನ ಹೆಣ್ಣೆ, ನನ್ನ ತಾಯಿ ಒಬ್ಬಳು ಸಂಪ್ರದಾಯಸ್ಥ ಮನೆತನದ ಹೆಣ್ಣ ಮಗಳು. ನನ್ನ ತಾಯಿಯನ್ನು ನೋಡಿದರೆ ಆ ಕನ್ನಡ ತಾಯಿ ಭುವನೇಶ್ವರಿ ನೋಡಿದಾಗೆ, ಅದು ನಿನ್ನಂತವರು ನೋಡಿದಾಗಲೇ ನನ್ನ ಮೈಯಲ್ಲಿ ಒಂಥರ ರೋಮಾಂಚನ ಆಗುತ್ತದೆ. ಬಾರಲೇ ಬಾ, ನನಗೆ ಸುಖ ನೀಡು ಬಾ.
ಏ ಮಯೂರವರ್ಮ, ಏನು ಮಾಡುತ್ತಿರುವೆ?
ಸರ್, ಒಳ್ಳೆ ಸಮಯಕ್ಕೆ ಬಂದು ದೇವರಾಗಿ ನನ್ನ ಮಾನವನ್ನು ಕಾಪಾಡಿದ್ರಿ. ಈ ನಿನ್ನ ಉಪಕಾರನ ನಾನು ಯಾವ ಜನ್ಮದಲ್ಲಿಯೂ ಮರೆಯುವುದಿಲ್ಲ.
ಲೇ ಅನನ್ಯ, ಮछली फिरता है पानी में, ईमान फिरता है गगन में। ले अनन्या, तू फिरता है मेरा दिल में। ಉಪಕಾರ. ಲೇ ಅನನ್ಯ, ಇದು ಉಪಕಾರವಲ್ಲ. ನಿನ್ನ ಶೀಲವನ್ನು ಏಕೆ ಕಾಪಾಡಿದ್ದೇನೆ ಗೊತ್ತಾ? ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ. ನೀನು ನನ್ನ ಬೇಸರವನ್ನು ನೀಗುಸುತ್ತೀಯ ಅಂತ.
ನರಸಿಂಹ, ಸರಿಯಾದ ಸಮಯಕ್ಕೆ ಬಂದಿದ್ದೀಯಾ. ನಾವು ಇಬ್ಬರು ಸೇರಿ ಇವಳ ಶೀಲವನ್ನು ಹಂಚಿಕೊಂಡು ತಿನ್ನೋಣ.
ತು ರಾಕ್ಷಸರ, ನೀವು ಮನುಷ್ಯರೇನು? ಈ ರೀತಿ ನಾಯಿಯಂತೆ ಒಂಟಿ ಹೆಣ್ಣಿನ ಮರ್ತುಂದೆ ನಿನ್ನ ಗಂಡಸನ್ನ ತೋರಿಸ್ತಿರಲ್ಲೋ ರಾಕ್ಷಸರ.
ರಾಕ್ಷಸರ
ಲೇ ಅದು ಈ ಶ್ರೀಮಂತರಿಗೆ ರಾಕ್ಷಸರು ಬರದ್ಯಾ?
ಏ
ನಾವು ಸೈಲೆಂಟ್ ಆಗಿದ್ರೆ ಮಾನವರು ಒಂದೇ ಕೆಟ್ಟು ನಿಂತರೆ ರಣಾಸುರ ಬಾರೇ.
ದಯವಿಟ್ಟು ನನ್ನ ಬಿಟ್ಬಿಡಿ, ಮನೆಗೆ ಹೋಗ್ಬೇಕು. ಅಣ್ಣ ನನ್ನ ದಾರಿನೇ ಕಾಯ್ತಾ ಇರ್ತಾನೆ.
ಲೇ ಅಣ್ಣ, ಬಿಟ್ಟು ಬಿಡುತ್ತೇವೆ ಬಾ, ನಮಗೆ ಸ್ವರ್ಗ ಸುಖವನ್ನು ತೋರಿಸು ಬಾ.
ಬೇಡ, ದಯವಿಟ್ಟು ನನಗೇನು ಮಾಡಬೇಡಿ ಪ್ಲೀಸ್, ಬಿಡು ನನ್ನ, ಬಿಡು.
ನಾನಿನ್ನ ಬಿಡಲಾರೆ.